Hello friends, welcome to KANAMADI IAS and KAS YouTube channel. ನೋಡಿ, ಒಳ ಮೀಸಲಾತಿ ಇದ್ರ ಸಂಬಂಧ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಕಾಯ್ತಿದ್ದೀರಾ. ಅದಕ್ಕೆ ದೇವನೂರು ಮಹಾದೇವ ಅವರು, ಇವರು ಸಾಹಿತಿ ಕೂಡ ಆಗಿದ್ದಾರೆ. ಒಂದು ದಲಿತ ಸಮುದಾಯದಿಂದ ಬಂದು ಇವರು ಕೂಡ ಒಳ ಮೀಸಲಾತಿಯನ್ನು ಕುರಿತು ಕೆಲವೊಂದಿಷ್ಟು ಸಜೆಷನ್ಸ್ಗಳನ್ನು ಹೇಳಿದ್ದಾರೆ. ಅವೇನೇನು ಸಜೆಷನ್ ಅನ್ನೋದನ್ನು ನಿಮಗೆ ಒನ್ ಬೈ ಒನ್ ಆಗಿ ಹೇಳ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನೂ ಕೂಡ ನಿಮಗೆ ಹೇಳಲಿಕ್ಕೆ ನಾನು ಕೇಳಿರ್ತೀನಿ ಗೈಸ್. ನೋಡಿ, ಜಸ್ಟಿಸ್ ದಾಸ್ ಆಯೋಗ ಇವತ್ತಿನ ಒಳ ಮೀಸಲಾತಿಯನ್ನು ಕುರಿತು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಈ ವರದಿಯನ್ನು ಆಧರಿಸಿ ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ದಲಿತ ಸಮುದಾಯಗಳು ಹೋರಾಟ ನಡೆಸ್ತಿದ್ದಾವೆ. ವರದಿಯಲ್ಲಿ ಕೆಲವು ಲೋಪಗಳಿವೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಆಲ್ರೆಡಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಇನ್ನು ಆಕ್ಷೇಪಣೆಗಳು ಕೂಡ ವ್ಯಕ್ತ ಆಗ್ತಿದ್ದಾವೆ. ಇದು ಚರ್ಚೆಗೂ ಕೂಡ ಕಾರಣವಾಗಿದೆ. ಓಕೆ, ಆಕ್ಷೇಪಣೆಗಳಿಲ್ಲದೆ ಭಾರತದಂಥ ದೇಶದೊಳಗೆ ಏನೂ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆಕ್ಷೇಪಗಳ ಕಾರಣಕ್ಕೆ ಒಳ ಮೀಸಲಾತಿ ಜಾರಿಯನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ಮುಂದೂಡಬಾರದು ಅಂತ ಕೂಡ ಹೇಳಿದ್ದಾರೆ. ಇದು ಒಂದು ಆತಂಕ ನನ್ನ ಹತ್ರ ಇದೆ. ಆ ಆತಂಕ ಏನಂದರೆ, ಚರ್ಚೆಗಳಿಗೆ ಪರಿಹಾರ ಸೂಚಿಸಿ ಮತ್ತು ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಇವರು ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ ಗೈಸ್. ನಾನು ಗೊಂದಲ ಆತಂಕಗಳ ನಡುವೆ ತಮಗೆ ಈ ಪತ್ರ ಬರೆಯುತ್ತಿದ್ದೇನೆ. ಒಳ ಮೀಸಲಾತಿ ವಿವಾದಕ್ಕೊಳಗಾಗಿ ಎಲ್ಲಿ ಮುಂದೂಡುತ್ತದೋ ಎಂಬುದು ನನ್ನನ್ನು ತುಂಬ ಕಾಡುತ್ತಿದೆ. ಜೊತೆಗೆ ಇದು ಇಂಪಾರ್ಟೆಂಟಾ, ನಿಮ್ಮ ಸಂಬಂಧ ಇವ್ರು ಹೇಳಿದ್ದು, ಖಾಲಿ ಇರುವ ಹುದ್ದೆಗಳಿಗೂ ನೇಮಕಾತಿ ಇಲ್ಲದೆ. ಓಕೆ, ಸೊ ಇವತ್ತು ತರುಣ ಮತ್ತು ತರುಣಿಯರು ತಮ್ಮ ತಾರುಣ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಓಕೆ, ಸರ್ಕಾರಿ ಉದ್ಯೋಗ ಹುಡುಕುವಂಥ ಒಂದು ಭರದಲ್ಲಿ ತಮ್ಮ ತಾರುಣ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ, ಮಧ್ಯ ವಯಸ್ಕರಾಗುತ್ತಿದ್ದಾರೆ. ಇದು ತುಂಬಾ ದಯನೀಯವಾದ ಒಂದು ಪರಿಸ್ಥಿತಿ ಅಂತ ಕೂಡ ಹೇಳಿದ್ದಾರೆ. ಆದರೆ ಯಾವ ರಾಜಕಾರಣಿ ಕೂಡ ವಿದ್ಯಾರ್ಥಿ ದೆಸೆಯಲ್ಲಿ ವಿಚಾರ ಮಾಡಕತ್ತಿಲ್ಲ. ಏಜ್ ಎವ್ರಿ ಡೇ ಏಜ್ ಆಗುತ್ತೆ. ಪ್ರತಿದಿನ ಪ್ರತಿ ಕ್ಷಣ ಒಬ್ಬ ವಿದ್ಯಾರ್ಥಿಗಳ ಏಜ್ ಮುಗಿದು ಹೋಗ್ತಾ ಇದೆ. ಆದರೆ ರಾಜಕೀಯ ವ್ಯಕ್ತಿಗಳಿಗೆ ಮಾತ್ರ ಅವರು ಮತ್ತೆ ಎಲೆಕ್ಷನ್ ಒಳಗೆ ಗೆಲ್ಲೋದು, ಮತ್ತೆ ಜಾತಿ ಆಧಾರದ ಮೇಲೆ ರಾಜಕಾರಣವನ್ನು ಮಾಡೋದು, ಇದ್ರ ಹಿಂದೆನೇ ನಮ್ಮ ದೇಶದ ರಾಜಕೀಯ ಬಿದ್ದಿದೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ನೋಡಿ, ವಿದ್ಯಾರ್ಥಿಯ ದೆಸೆಯಲ್ಲಿ ಇವರ ಒಂದು ವಿಚಾರ ಹೆಂಗಿದಾವೆ, ನಿಮಗಿಷ್ಟ ಆಯ್ತಾ ಹೇಳಿ ನೋಡೋಣ. ಓಕೆ, ಕಮೆಂಟ್ ಬಾಕ್ಸ್ ಒಳಗೆ. ಇಂತಹ ಪರಿಸ್ಥಿತಿಯಲ್ಲಿ ನನಗೆ ಕೆಲವೊಂದಿಷ್ಟು ಪರಿಹಾರ ಅಂತ ತೋರಿಸ್ತಾ ಇದೆ ಅಂತ ಕೂಡ ಇವರು ಹೇಳಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ವರದಿ ಯಥಾವತ್ತಾಗಿ ಅನುಷ್ಠಾನ ಮಾಡುವ ನಿರ್ಧಾರವನ್ನು ಸರ್ಕಾರ ಈ ಸದ್ಯಕ್ಕೆ ಕೈಗೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಈ ಸದ್ಯ ಅದು ಹೆಂಗೆ ಕೊಟ್ಟದ್ಲ ಹಂಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ನಾನು ಪೇಪರ್ ಒಳಗೆ ಓದ್ತಾ ಇದ್ದೆ, 16ನೇ ತಾರೀಕು ಇದ್ದಿದ್ದ ಕ್ಯಾಬಿನೆಟ್ ಮೀಟಿಂಗ್ನ 19ನೇ ತಾರೀಕು ಏನೋ ಹಾಕಿದ್ದಾರೆ ಅಂತ. ಓಕೆ, ಇದರ ಜೊತೆಗೇನೆ ಇಂದು ದಲಿತ ಸಮುದಾಯವು ವೆರಿ ಇಂಪಾರ್ಟೆಂಟಾ, ದಿನದಿನಕ್ಕೂ ಚಲನಶೀಲತೆಯನ್ನು ಪಡೆದುಕೊಂಡು ಬದಲಾವಣೆಯಾಗುತ್ತಿರುವುದರಿಂದ ಅದಕ್ಕೆ ತಕ್ಕಂತೆ ಮೀಸಲಾತಿ ಪ್ರಾವೀಣ್ಯತೆಯನ್ನು ಸಮತೋಲನ ಮಾಡುವುದಕ್ಕಾಗಿ ಹಾಗೂ ಕಾಲಕಾಲಕ್ಕೆ ಹೊಸ ದತ್ತಾಂಶಗಳಿಂದ ಒಳ ಮೀಸಲಾತಿ ಪ್ರಮಾಣವನ್ನು ಪರಿಷ್ಕರಿಸಲು ಹಿಂದುಳಿದ ವರ್ಗಗಳಿಗೆ ಇರುವಂತೆಯೇ ಪರಿಶಿಷ್ಟ ಜಾತಿಗಳ ಆಯೋಗಕ್ಕೂ ಅಧಿಕಾರ ಮತ್ತು ಕಾರ್ಯವ್ಯಾಪ್ತಿಯನ್ನು ಒದಗಿಸಬೇಕು ಎಂಬುದು ನನ್ನ ಭಾವನೆ ಅಂತ ಒಂದನೇದು ಹೇಳಿದ್ದಾರೆ ಇವರು. Very very important. ಈ ರೀತಿಯಾದರೆ ಆ ಆಯೋಗ ಮುಂದೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯ ಬಗ್ಗೆ ಇರಬಹುದಾದ ಯಾವುದೇ ಆಕ್ಷೇಪಣೆಗಳನ್ನು ಸಲ್ಲಿಸಲು ಮತ್ತು ಪರಿಹಾರ ಕಂಡುಕೊಳ್ಳಲು ಸಾಧ್ಯತೆ ಹೆಚ್ಚು. ನೋಡಿ, ಈ ಪರ್ಮನೆಂಟಾಗಿ ಪರಿಹಾರ ತಂದೆ ಇಂಪ್ಲಿಮೆಂಟ್ ಮಾಡ್ಬೇಕಂತ ಕುಂಡ್ರಬೇಡ್ರಿ, ಆ ಆಯೋಗಕ್ಕೆ ಕೆಲಸ ಕೊಡ್ರಿ, ಅದಕ್ಕೆ ಸ್ಯಾಲ್ರಿ ಕೊಡತ್ತೀರಿ, ಆಯೋಗ ಮಾಡಿರಿ, ಓಕೆ ಅಂತ ಇವರು ಒಂದು ಬೆಸ್ಟ್ ಸಜೆಷನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವ್ರೇನು ಹೇಳ್ತಾರೆ ಗೊತ್ತು ಗೈಸ್, ಈ ಹಿಂದೆ ಮೀಸಲಾತಿ ಹೆಚ್ಚಳ ಆಯೋಗದ ಅಧ್ಯಕ್ಷರಾದಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಲ್ಲಿಸಿರುವ ವರದಿಯಲ್ಲಿ ಪರಿಶಿಷ್ಟ ಜಾತಿ ಸಮುದಾಯವು 17.98% ಮತ್ತು ಪರಿಶಿಷ್ಟ ಪಂಗಡ 7.141% ಜನಸಂಖ್ಯೆ ಇರುವುದರಿಂದ SCಗೆ 18% ಮತ್ತು STಗೆ 7.50% ಒಂದು ಮೀಸಲಾತಿಯನ್ನು ನೀಡುವುದು ಸೂಕ್ತ ಅಂತೂ ಕೂಡ ಇವರು ಹೇಳಿದ್ದಾರೆ. ಆದರೆ ಅಂದು ಆಯೋಗ 17%ಗೆ ಏರಿಸುವ ವಿಚಾರವಷ್ಟೇ ಇದ್ದುದರಿಂದ ಶಿಫಾರಸು ಅಷ್ಟಕ್ಕೆ ಸೀಮಿತವಾಗಿತ್ತು. ಇವ್ರು ಏನು ಹೇಳ್ತಿದ್ದಾರೆ, ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ಹೇಳೈತಿ 17% ಮೀಸಲಾತಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ. ಇವ್ರೇನು ಹೇಳ್ತಿದ್ದಾರೆ, 17% ಅಷ್ಟೇ ಮಾಡಬೇಡ್ರಿ, ಇನ್ನೊಂದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿರಿ, 17.98%ಗೆ ಅಷ್ಟೇ ಸೀಮಿತವಾಗೈತಿ, ಅಂದ್ರೆ ಇಷ್ಟು ಜನಸಂಖ್ಯೆ ಐತೆ, ಅದ್ರ ಪ್ರಕಾರ 18% ಮೀಸಲಾತಿಯನ್ನು ಮಾಡ್ರಿ, ಇದರಿಂದ ಇಂದಿನ ಗೊಂದಲಗಳನ್ನು ಪರಿಹರಿಸಬಹುದು, ಅದಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಿದೆ. ಇದು ಸರ್ಕಾರದ ಕೈಯಲ್ಲಿದೆ ಎಂದುಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಆದರೆ ಕ್ಲಿಯರ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಯಾವುದೇ ಕಾರಣಕ್ಕೂ ನಿಮ್ಮ ಮೀಸಲಾತಿ 50% ಏನು ಮೀರಬಾರದು ಎಂದು. ಆಲ್ರೆಡಿ 17% ಕೊಟ್ಟಿದ್ದಕ್ಕೆ 56% ಮೀರಿ ಹೋಗಿದೆ. ಅದನ್ನು 9 ಶೆಡ್ಯೂಲ್ಡಲ್ಲಿ ಹಾಕೋದು ಇನ್ನೂ ವೇಟಿಂಗ್ ಒಳಗಿದೆ. ಆದ್ದರಿಂದ ಇವರು ಈ ಸಜೆಷನ್ ಏನು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಓಕೆ, ಆಮೇಲೆ ಇನ್ನೊಂದು ಗೈಸ್, ಇದನ್ನೂ ಕೂಡ ನೀವು ನಿಮ್ಮ ಒಪಿನಿಯನ್ನ ತಿಳಿಸ್ರಿ. ಏನಂದ್ರೆ ಹೆಂಗೆ ಈ ಒಂದು ಮೀಸಲಾತಿ ಅಷ್ಟೇ ಅಲ್ಲ, ಕೆನೆ ಪದರ ಅನ್ನುವಂಥ ಒಂದು ಪ್ರಾವಿಷನ್ ಇದೆ, ಅದನ್ನೂ ಕೂಡ ಜಾರಿಗೆ ತರಬೇಕು ಅಂತ ನನಗನ್ನಿಸ್ತದೆ. ಕೆನೆ ಪದರನ್ನು ಕೂಡ ಜಾರಿಗೆ ತರುವಂಥ ಅವಶ್ಯಕತೆ ಇವತ್ತು ನಮ್ಮ ದೇಶದೊಳಗಿದೆ.
ಅದು OBC ಒಳಗೆ ಈಗ ಆಲ್ರೆಡಿ ಇದೆ ಕೆನೆಯ ಪದರ, SC ST ಒಳಗೂ ಬರಬೇಕು. ಕೆನೆಯ ಪದರ ಅಂದರೆ ಒಂದು ನಿಮಿಷ ಒಳಗೆ ಹೇಳ್ಬಿಡ್ತೀನಿ ನೋಡಿ. ಕೆನೆಯ ಪದರ ಅಂದರೆ ಯಾರ ಒಂದು ಕುಟುಂಬದ ಇನ್ಕಮ್ 8 ಲಕ್ಷಕ್ಕಿಂತನೂ ಜಾಸ್ತಿ ಇದೆ ಒಂದು ವರ್ಷಕ್ಕೆ, ಅವ್ರಿಗೆ ರಿಸರ್ವೇಷನ್ ಅಪ್ಲಿಕೇಬಲ್ ಆಗೋದಿಲ್ಲ, OBC ಮೀಸಲಾತಿ ಅವ್ರಿಗೆ ಅನ್ವಯಿಸುವುದಿಲ್ಲ. ಅದರ ಒಳಗೆ ಯಾರ್ದು ಇನ್ಕಮ್ ಇರ್ತೈತಿ ಅವ್ರಿಗೆ ಅನ್ವಯಿಸ್ತೈತಿ. ಇದನ್ನ SC ST ಒಳಗೂ ತರ್ಬೋದು, ತಂದರೆ ಒಳ್ಳೆಯದು. ಯಾಕಂದರೆ ಯಾರು ಬಡವರು ಇದ್ದಾರೆ ಅವ್ರಿಗೆ ಅಷ್ಟೇ ಮೀಸಲಾತಿ ಸಿಗ್ತೈತಿ, ಇದರಿಂದ ಅವ್ರ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನನಗನ್ಸುತ್ತೆ ಗೈಸ್. ನಿಮಗೇನು ಅನ್ಸುತ್ತೆ? ಇದನ್ನೇ ಸುಪ್ರೀಂ ಕೋರ್ಟ್ ಕೂಡ ಹೇಳೈತಿ. ಓಕೆ ನೋಡಿ, ವರ್ಗೀಕರಣ ಒಂದು ನಿರ್ಧಾರದೊಳಗೂ ಕೂಡ ಹಿಂದುಳಿದವರನ್ನ ಪರಿಗಣಿಸಿದ್ದು, ಅದನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಗಮನಿಸಿದರೆ ಅದು ಸುಪ್ರೀಂ ಕೋರ್ಟ್ ಆಶಯಕ್ಕೆ ತಕ್ಕಂತೆ ಇರುವಂತೆ ಕಾಣಿಸ್ತದೆ. ಅವ್ರ ಒಪಿನಿಯನ್ ಇದು. ಓಕೆ, ಇದಲ್ಲದೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಸಮಗ್ರ ಸಮೀಕ್ಷೆ ಮಾಡುವ ಮೂಲಕವೇ ಅಂಕಿಅಂಶಗಳನ್ನು ಸಂಗ್ರಹಿಸಿದೆ. ವಿಸ್ತಾರವಾದ ಸಮೀಕ್ಷೆ ಮಾಡಿ 94% ಜನರ ಮಾಹಿತಿ ಸಂಗ್ರಹಿಸಿದೆ. That's really good. ಮನೆ ಮನೆ ಸರ್ವೆ, ನಿಗದಿತ ಕೇಂದ್ರಗಳಲ್ಲಿ ಸರ್ವೆ, ಆನ್ಲೈನ್ ಸರ್ವೆ ಅವಕಾಶಗಳು, ಹೀಗೆ ಸಮಗ್ರ ಪ್ರಯತ್ನ ಕೂಡ ಮಾಡಿದೆ ಅಂತಲೇ ಇವ್ರು ಹೇಳ್ತಾರೆ. ಈ ರೀತಿ ಸಮೀಕ್ಷೆ ಅಪರೂಪ ಅಂತ ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಮೊದಲು ಇದನ್ನು ಎಲ್ಲರೂ ಗೌರವಿಸಬೇಕಾಗಿದೆ. Yes, definitely. ಹಾಗಂದು ಈಗ ಎದ್ದಿರುವ ಆಕ್ಷೇಪಣೆಗಳನ್ನು ತಳ್ಳಿ ಹಾಕಬೇಕಿಲ್ಲ. ಅವನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶಾಶ್ವತ ಆಯೋಗಕ್ಕೆ ಹೆಚ್ಚಿನ ಅಧಿಕಾರ ಮತ್ತು ಕಾರ್ಯವ್ಯಾಪ್ತಿ ತಾವು ಘೋಷಣೆ ಮಾಡಿದರೆ ಅದು ಮುಂದಿನ ದಿನಗಳಲ್ಲಿ ಕಾಲಕಾಲಕ್ಕೆ ಲಭ್ಯವಾಗುವ ಜಾತಿ ಜನಗಣತಿಯ ದತ್ತಾಂಶದ ಮೂಲಕ ಪರಿಷ್ಕರಣೆ ಮಾಡ್ತೈತಿ. ಹೆಚ್ಚಿಗೆ ಪರ್ಸೆಂಟೇಜ್ ಕೊಡಬೇಕಾ ಕೊಡ್ತೈತಿ, ಕಡಿಮೆ ಪರ್ಸೆಂಟೇಜ್ ಕೊಡಬೇಕಾ ಕೊಡ್ತೈತಿ. ಸೊ ಅವರಿಗೆ ಈ ಕೆಲಸ ಒಪ್ಸೋದು ಬೆಟರು. ಈಗ ಹೆಂಗೈತ್ಲ ನಾಗಮೋಹನ್ ದಾಸ್ ಕಮಿಟಿ ಹೆಂಗೆ ಕೊಟ್ಟೈತ್ಲ ಹಂಗೆ ಇಂಪ್ಲಿಮೆಂಟ್ ಮಾಡ್ರಿ ಅಂತ ಇವ್ರು ಹೇಳ್ತಿದ್ದಾರೆ. ಕೊನೆಯದಾಗಿ SC ST ಮೀಸಲಾತಿಯನ್ನು 18% ಮತ್ತು 7.5% ಮಾಡುವ ಬಗ್ಗೆ ಆಶ್ವಾಸನೆ ನೀಡುವುದು. ಓಕೆ, ಆಶ್ವಾಸನೆಯನ್ನು ನೀಡಿ ಕೊಡ್ಬೋದು. ಎರಡನೇದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶಾಶ್ವತ ಆಯೋಗಕ್ಕೆ ಹೆಚ್ಚಿನ ಕಾರ್ಯವ್ಯಾಪ್ತಿ ಮತ್ತು ಅಧಿಕಾರದ ಘೋಷಣೆಯನ್ನು ಮಾಡುವುದು. ಮೂರನೇದು, ಮೀಸಲಾತಿಯನ್ನು ನೀಡುವುದಕ್ಕಾಗಿಯೇ ಹುಟ್ಟಿಕೊಂಡಿದೆ ಏನೋ ಎಂಬಂತಿರುವ ಗುತ್ತಿಗೆ ಕೆಲಸಗಳಲ್ಲೂ ಮೀಸಲಾತಿ ನೀಡುವ ಬಗ್ಗೆ ನಿರ್ಧಾರ ಕೈಗೊಳ್ಳುವುದು. ನಿಮಗೇನು ಅನ್ನಿಸ್ತದೆ ಗೈಸ್? ಗುತ್ತಿಗೆ ಕೊಡಬೇಕಾದರೂ ಕೂಡ ಮೀಸಲಾತಿಯನ್ನು ಅಲ್ಲೂ ಕೊಡಬೇಕಾ? ಗುತ್ತಿಗೆ ಕೊಡುವಂಥ ಕೆಲಸಗಳಲ್ಲೂ ಮೀಸಲಾತಿಯನ್ನು ಕೊಡಬೇಕಾ? ಓಕೆ, ಇವ್ರು ಸಜೆಸ್ಟ್ ಮಾಡ್ತಿದ್ದಾರೆ ಅದರೊಳಗೂ ಮೀಸಲಾತಿಯನ್ನು ಕೊಡಬೇಕು ಅಂತ. ನೆಕ್ಸ್ಟ್, ಪರಿಶಿಷ್ಟ ಜಾತಿ ಪಂಗಡಗಳ ಹೆಸರಿನಲ್ಲಿ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡವರ ಮೇಲೆ ಕಟ್ಟುನಿಟ್ಟಾದ ಕ್ರಮವನ್ನು ಜರುಗಿಸಬೇಕು. ಎಸ್, ಓಕೆ. ಸೊ ಅಗತ್ಯ ಇರುವ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳಲು ನಿರ್ಧಾರ ಪ್ರಕಟಿಸುವುದು. ಇಂತಹ ನಿಲುವುಗಳು ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ತಕ್ಷಣವೇ ಅನುಷ್ಠಾನ ಮಾಡಲು, ಓಕೆ, ಅವರ ವರದಿಯನ್ನು ತಕ್ಷಣವೇ ಅನುಷ್ಠಾನ ಮಾಡಲು ಪೂರಕ ವಾತಾವರಣ ಉಂಟು ಮಾಡಬಹುದು ಎಂದು ಭಾವಿಸುತ್ತೇನೆ ಅಂತ ಫುಲ್ ಸ್ಟಾಪ್ ಮಾಡಿದ್ದಾರೆ. ಸೊ ಇವರ ಒಂದು ಸಜೆಷನ್ ಒಳ ಮೀಸಲಾತಿಯನ್ನು ಕುರಿತು ಹೇಗಿದಾವೆ ನೀವು ಹೇಳಿ ಗೈಸ್. ಓಕೆ, ಮುಖ್ಯಮಂತ್ರಿಗೆ ಒಂದು ಲೆಟರ್ನ ಬರೆದಿದ್ದಾರೆ. ಇದ್ರ ಬಗ್ಗೆ ನಾನು ಒಂದು 2-3 ವಿಚಾರಗಳನ್ನ ಎಕ್ಸ್ಟ್ರಾ ಹಾಕಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಒಪಿನಿಯನ್ ಏನು? Thank you so much for watching the video. Comment section ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Bye bye.